ನಾನ್ ನಿಮ್ಗೆ ಆರಂಭದಲ್ಲೇ ಹೇಳ್ತಾ ಇದ್ದೆ, ಇಲ್ಲಿ ಒಕ್ಕಲಿಗ ಮತದಾರರೇ ಬಹಳಷ್ಟು ನಿರ್ಣಾಯಕ ಆಗ್ತಾರೆ. ಯಾಕಂದ್ರೆ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಯಾವ್ದಾದ್ರೂ ಇದ್ರೆ ಅದು ಮಂಡ್ಯ. ಯಾಕಂದ್ರೆ ಒಕ್ಕಲಿಗ ಮತದಾರರೇ ಇಲ್ಲಿ ಬಹಳಷ್ಟು ಪ್ರಾಬಲ್ಯ ಹೊಂದಿರೋದು. ಅದರ ಜೊತೆಗೆ ಎಷ್ಟು ಮತದಾರರಿದ್ದಾರೆ ಮಂಡ್ಯದಲ್ಲಿ? ಒಟ್ಟು ಮತದಾರರ ಸಂಖ್ಯೆ ಇರೋದು 21,10,000. ನಾವು ಕಳೆದ ಬಾರಿ ವಿಧಾನಸಭೆ ರಿಸಲ್ಟ್ ಅನ್ನ ಕೂಡ ನೋಡ್ತಾ ಹೋಗೋಣ, ಅದರ ಜೊತೆಗೆ ಕಳೆದ ಬಾರಿಯ ಲೋಕಸಭೆ ರಿಸಲ್ಟ್ ಅನ್ನ ಕೂಡ ನೋಡ್ತಾ ಹೋಗೋಣ. ನೋಡಿ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಮತದಾರರಿದ್ದಾರೆ. ಒಟ್ಟು 8 ಕ್ಷೇತ್ರಗಳು ಬರುತ್ತೆ ಮಂಡ್ಯದಲ್ಲಿ, 8 ವಿಧಾನಸಭಾ ಕ್ಷೇತ್ರಗಳು. ಕ್ಷೇತ್ರವಾರು ಮತದಾರರ ಸಂಖ್ಯೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಮಂಡ್ಯದಲ್ಲಿ 2,27,645 ಮತದಾರರಿದ್ದಾರೆ. ಹಾಗೆ ಮದ್ದೂರಲ್ಲಿ 2,80,080 ಮತದಾರರಿದ್ದಾರೆ. ಹಾಗೆ ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 2,01,089. ಹಾಗೆ ಕೃಷ್ಣರಾಜಪೇಟೆ 2,84,013 ಮತದಾರರಿದ್ದಾರೆ. ಹಾಗೆ ಶ್ರೀರಂಗಪಟ್ಟಣದಲ್ಲಿ ಬಂದ್ರೆ 2,11,642, ಮಳವಳ್ಳಿ ಬಂದ್ರೆ 2,42,138, ಹಾಗೆ ಕೆಆರ್ ಪೇಟೆಯಲ್ಲಿ ನೋಡೋದಾದ್ರೆ 2,38,190 ಮತದಾರರಿದ್ದಾರೆ. ಹಾಗೆ ಕೆಆರ್ ನಗರದಲ್ಲಿ 2,44,200 ಮತದಾರರು. ಹಾಗೆ ಮೇಲ್ಕೋಟೆಯಲ್ಲಿ ಎಷ್ಟು ಮತದಾರರಿದ್ದಾರೆ? 2,12,670. ನೀವು ಕ್ಷೇತ್ರವಾರು ಮತದಾರರ ಸಂಖ್ಯೆಯನ್ನ ನೋಡ್ತಾ ಇದ್ದೀರಾ. ಒಟ್ಟು 17 ಲಕ್ಷ ಚಿಲ್ಲರೆ ಮತದಾರರಿರೋದು ಆ ಮಂಡ್ಯ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಒಟ್ಟು 8 ಕ್ಷೇತ್ರಗಳು ಬರುತ್ತೆ. 8 ಕ್ಷೇತ್ರದಲ್ಲೂ ಕೂಡ ಎಷ್ಟೆಷ್ಟು ಮತದಾರರಿದ್ದಾರೆ ಅನ್ನೋದನ್ನ ಕೂಡ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಒಟ್ಟಾರೆ ನಾನಾಗ್ಲೇ ಹೇಳಿದೆ ಆರಂಭದಲ್ಲೇ, ಬಹಳ ಜಿದ್ದಾಜಿದ್ದು ಇರುವಂತಹ ಕ್ಷೇತ್ರ ಮಂಡ್ಯ. ಪ್ರತಿಯೊಬ್ಬರು ಕೂಡ ಅದು ಲೋಕಸಭೆ ಚುನಾವಣೆಯಾಗ್ಲಿ ಅಥವಾ ವಿಧಾನಸಭೆ ಚುನಾವಣೆಯಾಗ್ಲಿ, ಸ್ಥಳೀಯ ಮಟ್ಟದ ಚುನಾವಣೆಗಳಾದ್ರೂ ಕೂಡ ಮಂಡ್ಯದ ಮೇಲೆ ಪ್ರತಿಯೊಬ್ಬರ ಕಣ್ಣು ಇದ್ದೇ ಇರುತ್ತೆ. ಯಾಕಂದ್ರೆ ಕಳೆದ ಬಾರಿ ಲೋಕಸಭೆಯಲ್ಲಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಫೈಟ್ ಆಯ್ತು, ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಸುಮಲತಾ ಅವರು ಪಕ್ಷೇತರರಾಗಿ ಕಣಕ್ಕಿಳಿದ್ರು ಕೂಡ ಭರ್ಜರಿಯಾಗಿ ಜಯಬೇರಿಯನ್ನ ಬಾರಿಸ್ತಾರೆ. ಒಂದಷ್ಟು ಜನರು ಬಹಳಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ, ಆದ್ರೆ ಆ ನಿರೀಕ್ಷೆಗಳೆಲ್ಲವೂ ಕೂಡ ತಲೆ ಕೆಳಗಾಗತ್ತೆ. ಅಚ್ಚರಿಯ ರೀತಿಯಲ್ಲಿ ಸುಮಲತಾ ಅವರು ವಿನ್ ಆಗ್ತಾರೆ. ಅದಕ್ಕೆ ಬೇರೆ ಬೇರೆ ರೀತಿ ಕಾರಣಗಳು ಕೂಡ ಇರ್ಬೋದು. ಒಂದಷ್ಟು ಜನ ಅನುಕಂಪದ ಆಧಾರದ ಮೇಲೆ ಸುಮಲತಾ ಅವರು ಗೆದ್ರು ಅಂತಾರೆ. ಒಂದ್ ಕಡೆ ಬಿಜೆಪಿ ಸುಮಲತಾ ಅವರಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನ ಘೋಷಣೆ ಮಾಡುತ್ತೆ. ಅದರ ಜೊತೆಗೆ ಕಾಂಗ್ರೆಸ್ ಕೂಡ ಒಳಗೊಳಗೆ ಕಾಂಗ್ರೆಸ್ನಲ್ಲಿರುವಂತಹ ಒಂದಷ್ಟು ಜನ ಪ್ರಭಾವಿ ಮಂಡ್ಯದ ನಾಯಕರು ಸುಮಲತಾ ಅವರಿಗೆ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲ್ಬೇಕಾಯ್ತು ಅನ್ನುವಂತಹ ಒಂದಷ್ಟು ಮಾತುಗಳು ಕೂಡ ಕೇಳಿಬರುತ್ತೆ. ಏನೇ ಇದ್ರೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೈ ವೋಲ್ಟೇಜ್ ಇರುವಂತಹ ಕಣವಾಗಿತ್ತು ಮಂಡ್ಯ. ದೊಡ್ಡ ಮಟ್ಟದಲ್ಲಿ ಹೈ ವೋಲ್ಟೇಜ್ ಆಗಿತ್ತು. ಇಡೀ ದೇಶಾದ್ಯಂತ ಸುದ್ದಿಯಾಗಿದ್ದಂತಹ ಒಂದು ಕ್ಷೇತ್ರ ಲೋಕಸಭೆ ಚುನಾವಣೆಯಲ್ಲಿ ಯಾವ್ದಾದ್ರೂ ಇದ್ರೆ ಅದು ಮಂಡ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಬೇರೆ ಬೇರೆ ಕ್ಷೇತ್ರದ ಜನರು, ಬೇರೆ ಬೇರೆ ಕ್ಷೇತ್ರದ ಪ್ರತಿಯೊಬ್ರು ಕೂಡ ಮಂಡ್ಯದಲ್ಲಿ ಅಷ್ಟು ಕಣ್ಣಿಟ್ಟಿದ್ರು. ಹಾಗಾಗಿ.